ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಕಳೆದ ಒಂದೆರಡು ಮೂರು ಸಂಚಿಕೆಗಳಿಂದ ನಂದನನ್ನ ಅವರ ಒಂದು ಕೃಷಿ ಕ್ಷೇತ್ರದ ಬಗ್ಗೆ ನಾವು ಕೆಲವೊಂದು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಹಾಗೆಯೇ ಅವರ ತಂದೆಯವರು ಪ್ರಸನ್ನ ಭಟ್ ಅವರು ಕೂಡ ಕೃಷಿಯ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನೆಲ್ಲ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ನಂದನನ್ನ ಅವರ ಕೃಷಿ ಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ. ಹಾಗೆಯೇ Kannada cinema ಇಂಡಸ್ಟ್ರಿಯಲ್ಲಿ ಕೂಡ ಅವರು ಕೆಲಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವೊಂದು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ, ಹಾಗೆಯೇ ಕೆಲವೊಂದು ಶೂಟಿಂಗ್ ಕೂಡ ನಡೀತಾ ಉಂಟು. ನಮಗೆಲ್ಲರಿಗೂ ಅವರೊಂದು ಸ್ಫೂರ್ತಿ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಕನ್ನಡ ಇಂಡಸ್ಟ್ರಿ ಹಾಗೂ ಈ ಮನೆಯಲ್ಲಿ ಕೃಷಿ ಕ್ಷೇತ್ರವನ್ನು ಹೇಗೆ ಅವರು ಬ್ಯಾಲೆನ್ಸ್ ಮಾಡ್ತಾರೆ ಅಂತ ಮಾಹಿತಿಗಳನ್ನೆಲ್ಲ ನಾವು ಪಡ್ಕೊಳ್ಳುವ ಸ್ನೇಹಿತರೆ. ಬನ್ನಿ ಸರ್. ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಶ್ರೀನಂದನ್.
ನೀವು ಪ್ರಗತಿ ಪರ ಕೃಷಿಕರು, ಹಾಗೆಯೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೂಡ ಇದ್ದೀರಿ.
ಹಾಂ,
ಕಾಳು ಮೆಣಸು ಮಾಡುವುದಾಗಿರ್ಬೋದು ಅಥವಾ ತೋಟದಲ್ಲಿ ಎಲ್ಲ ರೀತಿಯ ಕೆಲಸದಲ್ಲಿ ಕೂಡ ಬ್ಯುಸಿ ಇರ್ತೀರಿ. ಈ ಇದನ್ನೆರಡನ್ನು ಹೇಗೆ ಸರ್ ಬ್ಯಾಲೆನ್ಸ್ ಮಾಡ್ತೀರಿ? ಕೃಷಿ ಈಗ ಮೊನ್ನೆ ಕೂಡ ಒಂದು ಸಿನಿಮಾ ರಿಲೀಸ್ ಆಯಿತು,
ಏ ಒಂದು ಎರಡು ಮೂರು ವರ್ಷ ಮೊದಲು ದಾಮಾಯಣ ಅಂತ, ಈಗೊಂದು ರಂಗಸ್ಥಳ ಅಂತ ಒಂದು ಶೂಟಿಂಗ್ ಆಗ್ತಾ ಇದೆ.
ದಾಮಾಯಣ ಅಂತ. ಹಾಂ
ಈಗ ಕಳೆದ ಒಂದು ಆರು ತಿಂಗಳಿಂದ ಸ್ವಲ್ಪ ಮಳೆಯಿಂದಾಗಿ ಮುಂದೆ ಹಾಕಿದ್ದಾರೆ.
ಹಾಂ ಹಾಂ
ಇನ್ನು ವಾಪಸ್ ಅಕ್ಟೋಬರ್ ನವೆಂಬರಲ್ಲಿ ವಾಪಸ್ ಶೂಟಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಎರಡು ಅಂದರೆ ನನ್ನ ಫ್ರೀ ಟೈಮಲ್ಲಿ ನಾನು ಮಾಡುವಂಥದ್ದು. ಕೃಷಿ ನಂದು ಮೇಯ್ನ್. ಕೃಷಿ ಅಲ್ಲದೆ ಹೀಗೆ ಸಿನಿಮಾ ರಂಗ ಅಂತ ಚಾನ್ಸ್ಗಳು ಸಿಕ್ಕಿದೆ, ಅದನ್ನು ಉಪಯೋಗಿಸಿಕೊಳ್ತಾ ಇದ್ದೇನೆ.
ಅಂದರೆ ಎಷ್ಟು ವರ್ಷದಿಂದ ಸಿನಿಮಾ ರಂಗ ಸೈಡ್ ಕೂಡ ಇದ್ದೀರಿ ನೀವು?
ಅಂದರೆ ಸಾಮಾನ್ಯ ನನಗೆ ನಾನು ಡಿಗ್ರಿ ಓದ್ತಿರುವಾಗಲೇ ನನಗೆ ಈ ಈ ಕಲೆಯ ಬಗ್ಗೆ ಸ್ವಲ್ಪ ಆಸಕ್ತಿ ಜಾಸ್ತಿ. ಹಾಗೆ ಅದೇ ಆಸಕ್ತಿ ಇದ್ದ ಕಾರಣ ಬೆಂಗಳೂರಲ್ಲಿರುವಾಗ ಸ್ವಲ್ಪ ನೋಡ್ತಾ ಇದ್ದೆ, ಅಪರ್ಚುನಿಟಿಗಳು ಸಿಕ್ಕಿರಲಿಲ್ಲ. ಊರಿಗೆ ಬಂದ ನಂತರ ಅಪರ್ಚುನಿಟಿಗಳು ಸಿಕ್ ಸಿಗ್ತಾ ಉಂಟು ಈಗ. ಹಾಗೆ ನಮ್ಮ ಹತ್ತಿರದ ಊರಿನ ನಿತಿನ್ ಭಾರದ್ವಾಜ್ ಅಂತ ಬೆಟ್ಟ, ರಮೇಶ್ ಬೆಟ್ಟ ಅವರ ಮಗ ಡೈರೆಕ್ಷನ್ ಮಾಡ್ತಾ ಇರೋ ಒಂದು ಮೂವಿ ರಂಗಸ್ಥಳ ಅಂತ, ಅದರಲ್ಲಿ ಒಂದು ಸಣ್ಣ ಪಾತ್ರ ಸಿಕ್ಕಿದೆ. ಹೀರೋ ಹೀರೋನ ಒನ್ ಆಫ್ the ಫ್ರೆಂಡಾಗಿ ಒಂದು ರೋಲ್. ಸ್ಕ್ರೀನ್ ಟೈಮ್ ಕೂಡ ಚೆನ್ನಾಗಿದೆ. ಶೂಟಿಂಗ್ ನಡೀತಾ ಇದೆ ಈಗ. ಎಲ್ಲರೂ ನೀವು ಥಿಯೇಟ್ರಲ್ಲಿ ನೋಡಿ. ಮುಂದಿನ ಜನವರಿ ಫೆಬ್ರವರಿಗಾಗುವ ಮೂವಿ ರಿಲೀಸ್ ಆಗ್ಬೋದು ಅಂತ ಕಾಣ್ತದೆ.
ನಿಮ್ಮದು ಶೂಟಿಂಗ್ ಆಯಿತಾ ಸರ್?
ನಂದು ಅದೇ ಇನ್ನೊಂದು ಫೋರ್ ಡೇಸ್ ಶೂಟಿಂಗ್ ಬಾಕಿ ಇದೆ.
ಹಾಂ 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 ಹಾಂ
ಆಲ್ರೆಡಿ ಒಂದು ಹತ್ತು ದಿವಸ ಶೂಟಿಂಗ್ ಆಗಿದೆ.
ಅದು ಶೂಟಿಂಗ್ ಎಲ್ಲ ಎಲ್ಲಿ ಆಗುದು?
ಲೋಕಲ್ ನಮ್ಮ ಈ ಸುಳ್ಯ, ಪುತ್ತೂರು, ಈ ನಮ್ಮ ಈ ದಕ್ಷಿಣ ಕನ್ನಡದಲ್ಲಿ ಆಗ್ತಾ ಇದೆ.
ಹಾಂ ಹಾಂ ಈ ಹೌದು.
ಹೀಗೆ ಥಿಯೇಟ್ರಲ್ಲಿ ಹೋಗಿ ನೋಡಿ.
ಏ ಇದು ಎಷ್ಟನೇ ಸಿನಿಮಾ ಸರ್ ಈಗ ನೀವು ಮಾತ್ ಇದು ಎರಡನೇ ಮೂವಿ ಈಗ?
ಇನ್ನೊಂದು ಈಗ ಎರಡನೇ ಮೂವಿ ಎರಡನೇ ಮೂವಿ ಅಂದರೆ ಮೊದಲನೇ ಮೂವಿ ದಾಮಾಯಣದಲ್ಲಿ ಅದೊಂದು ಸಣ್ಣ ಪಾತ್ರ, ಅದು ಒಂದು ಇಂಟರ್ವ್ಯೂ ಸೀನಲ್ಲಿ ನಾನಿದ್ದೆ ಅಂತ ಸಣ್ಣ ಸೀನ್ ಅದು.
ಅದೇ ಅದೇ ಅದೇ.
ಇದೊಂದು thank you thank you.
All the best sir, cinema ಇಂಡಸ್ಟ್ರಿಯಲ್ಲಿ ಇನ್ನಷ್ಟು ನೀವು ಬೆಳಿಬೇಕು.
Degree B S C ಮಾಡಿದ್ದು.
ಹಾಂ ಹಾಂ
ಆಮೇಲೆ ಗ್ರಾಫಿಕ್ ಅನಿಮೇಷನ್ ಮತ್ತು ವೆಬ್ಸೈಟ್ ಡಿಸೈನಿಂಗ್ ಕೋರ್ಸ್ ಮಾಡಿದೆ.
ಹಾಂ ಹಾಂ
ಹಾಗೆ ಗ್ರಾಫಿಕ್ ಮತ್ತು ವೆಬ್ಸೈಟ್ ಡಿಸೈನರ್ ಆಗಿ ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಯಲ್ಲಿದ್ದೆ.
ಅದೇ ಆಮೇಲೆ ಮದುವೆ ಆದ ನಂತರ ಊರಿಗೆ ಬಂದೆ. ಮದುವೆಗಿಂತ ಮೊದಲೇ ಊರಿಗೆ ಬಂದಿದ್ದೇನೆ. ಹೆಂಡತಿಯ ಕಂಡೀಷನ್ ಆಗಿತ್ತು, ಬೆಂಗಳೂರು ಬಿಟ್ಟು ಬರಬೇಕು ಹಾಗೆ ಹೀಗೆ ಅಂತೆಲ್ಲ.
ಹಾಂ ಹಾಂ ಅವರ ಕಂಡೀಷನ್ ಆಗಿತ್ತು.
ಅವರ ಕಂಡೀಷನ್.
ಅಂದರೆ ಈಗಿನ ಕಾಲದಲ್ಲಿ ಎಲ್ಲರೂ ಬೆಂಗಳೂರು ಹೋಗಬೇಕು, ಆಚೆ ಹೋಗಬೇಕು, ಮನೆಯಲ್ಲಿ ಬೇಡ ಅಂತ ಎಲ್ಲರೂ ಹೇಳುವಂಥದ್ದು. ಆದರೆ ಬೆಂಗಳೂರು ಬಿಟ್ಟು ಊರಿಗೆ ಬರಬೇಕು, ಕೃಷಿ ಜೊತೆ ಒಂದು.
ಅದೇ ಅವಳ ಸಪೋರ್ಟ್ ನನಗೆ ತುಂಬ ಇದೆ.
ಹಾಂ ಹಾಂ
ಕೃಷಿ ಆಗಲಿ ಬೇರೆ ಯಾವುದೇ ಫೀಲ್ಡ್ ಆಗಲಿ ಅವಳ ಸಪೋರ್ಟ್ ಇದೆ. ತಂದೆ ತಾಯಿದು ಕೂಡ ತುಂಬ ಸಪೋರ್ಟ್ ಇದೆ.
ಖಂಡಿತ
ಹಾಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೇನೆ.
ಭಾರಿ ಅಪರೂಪ ಈ ಥರ ಒಂದು ಸಪೋರ್ಟ್ ಸಿಗುವಂಥದ್ದು.
ಹೌದೌದು, ಖಂಡಿತ.
ಇನ್ನಷ್ಟು ನೀವು ಎಲ್ಲರಿಗೂ ಸ್ಫೂರ್ತಿದಾಯಕ ಆಗಬೇಕು. ನಿಮ್ಮ ತೋಟಕ್ಕೆ ಆಗುವಂಥ ಕಾಳು ಮೆಣಸನ್ನು ಕೂಡ ನೀವೇ ರೆಡಿ ಮಾಡೋದಲ್ಲ?
ಹಾಂ, ರೆಡಿ ಮಾ ನಾನು ರೆಡಿ ಮಾಡ್ತೇನೆ, ಮತ್ತು ಹೊರಗಡೆಯಿಂದ ಕೂಡ ಸ್ವಲ್ಪ ಬೇಕಾದಷ್ಟು ತರಿಸಿಕೊಳ್ತೇನೆ ನಾನು.
ಅದೇ.
ಸಪ್ಲೈ ಕೊಡೋರು ಇದ್ದಾರೆ ಇಲ್ಲಿ, ಶಶಿ ಪಾಡಾರ್ ಅಂತ ಒಬ್ಬರು ನಮಗೆ ಗುರ್ತದವರೊಬ್ಬರು ಇದ್ದಾರೆ.
ಹಾಂ ಹಾಂ
ಅವ್ರು ನಮಗೆ ಎಷ್ಟು ಕಾಳುಮೆಣಸು ಗಿಡ ಬೇಕಾ ಅಷ್ಟು ಕಳಿಸ್ಕೊಡ್ತಾರೆ, ಇಲ್ಲಿಗೆ ಮನೆಗೆ ಡೆಲಿವರಿ ಕೊಡ್ತಾರೆ.
ಕೂಡ ಹಿಪ್ಪಲಿ ಗಿಡ.
ಹಿಪ್ಪಲಿ ಗಿಡ ಇದು ನೋಡಿ ಹೀಗೆ ಇಲ್ಲಿ ಅದೇ ಇದು ಕಸಿ ಕಟ್ಟಿದ್ದು ಕಾಳುಮೆಣಸು ಪಣಿಯೂರು ಬರ್ತಾ ಇದೆ ಈಗ.
ಹಾಂ, ಅದಕ್ಕೆ ಯಾವುದು ಕಸಿ? ಹಾಂ, ಇದು ಕಾಳು ಮೆಣಸು ಇಟ್ಟಿದ್ದೀರಿ. ಹಾಂ ಹಾಂ ಹಾಂ
ಈ ಮಳೆಗಾಲದಲ್ಲಿ ಕಸಿ ಕಟ್ಟಿದ್ದು ಅಷ್ಟು ಸಕ್ಸಸ್ ರೇಟ್ ಕಮ್ಮಿ ಇರ್ತದೆ.
ಹಾಂ
ಮತ್ತು ಎಲ್ಲ ಟಾಪ್ ಶೂಟ್ ಗಿಡಗಳನ್ನೇ ಕಸಿ ಮಾಡ್ತಾ ಇದ್ದೇನೆ.
ಫಸಲು ಕೂಡ ಬೇಗ ಬರ್ತದಲ್ಲ?
ಹಾಂ, ಫಸಲು ಕೂಡ ಬೇಗ ಬರ್ತದೆ ಅಂತ.
ಇದು ದೋಟಿ ಅದರ ಲೈಫ್ ಎಷ್ಟು ಇರ್ತದೆ, ಎಷ್ಟು ವರ್ಷ
ಅದೇ ನಾವು ಹೇಗೆ ಉಪಯೋಗಿಸ್ತೇವೆ ಹಾಗೆ. ಒಟ್ರಾಸಿ ರಫಾಗಿ ಯೂಸ್ ಮಾಡಿದರೆ ಬೇಗ ಹಾಳಾಗ್ತದೆ.
ಆದರೂ ಒಂದು ಎವರೇಜ್ ಒಂದು ಐದು ವರ್ಷ ಎಲ್ಲ
ಒಂದು ಹತ್ತು ಹದಿನೈದು ವರ್ಷ ಆರಾಮದಲ್ಲಿ ಬರ್ಬೋದು.
ಬರ್ಬೋದು.
ಮತ್ತು ಪಾರ್ಟ್ಗಳು ಸಿಗ್ತದೆ, ಹೋದ ಪಾರ್ಟ್ಗಳು ಸಿಗ್ತದೆ ನಮಗೆ.
ಅದೇ ಕಾಸ್ಟ್ಲಿ ಇರ್ತದ?
ಅದೇ ಡಿಪೆಂಡ್, ಅದು ಕ್ವಾಲಿಟಿ ಮೇಲೆ ಡಿಪೆಂಡ್.
ಡಿಪೆಂಡ್, ಅದೇ. ಧನ್ಯವಾದಗಳು ಸರ್.
Thank you. ಇವತ್ತು ಅರವತ್ತು ಫೀಟ್ ಇರ್ಬೋದು ಮರ ಈಗ.
ಇರ್ಬೋದು.
ಅರವತ್ತು ಫೀಟ್ ಮರಕ್ಕೆ ಈಗ ಇದೊಂದು ಮೂವತ್ತು ಮೂವತ್ತೈದು ಫೀಟ್ ಹೈಟ್ ಮಾಡಿದ್ದೀನಿ ನಾನೀಗ.
ಹ್ಞೂ ಹ್ಞೂ ಹ್ಞೂ.
ಮೂವತ್ತು.
ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ನಂದನ್ ಅಣ್ಣ ಅವರ ಜೊತೆ ಕೆಲವೊಂದು ಮಾಹಿತಿಗಳನ್ನೆಲ್ಲ ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಇವತ್ತಿನ ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಆನ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.